ಯಾವುದೇ ಸಂದರ್ಭದಲ್ಲಿ ನನಗೆ ತೊಂದರೆ ಕೊಡ್ಬೋದು ಅಂತೇಳಿ ಪೊಲೀಸ್ನವರಿಗೆ ರಕ್ಷಣೆ ಕೇಳಿದ್ದೇನೆ.
ಬರ್ರಿ, ಮತ್ತೆ ಬರ್ಬೇಕು ನಾವು, ಬರ್ರಿ.
SP ಕೇಳಿದ್ದೀನಿ ಮತ್ತು ನಮ್ಮ DYSP ಮತ್ತು ಇನ್ಸ್ಪೆಕ್ಟರ್ ಟೌನ್ ಪೊಲೀಸ್ ಅಂತ ಕೇಳಿದ್ದೀನಿ ರಕ್ಷಣೆ. ನೀವು ನಿಮ್ಮ ಪತ್ರಿಕೆನಲ್ಲೂ ಬರ್ದಿರಿ, Kushtagi road ಮತ್ತು ಈ ನ್ಯಾಷನಲ್ ಹೈವೇ ಎರಡೂ ಕಡೆ ಡ್ರೈನು 14 ವರ್ಷ ಆದರೂ ಇನ್ನೂ ಒಂದು ಪುಟ್ಟಿ ತೆಗೆದು ಹೊರಗೆ ಹಾಕಿಲ್ಲ.
MLA
ಅಷ್ಟು ಸಿಡಿಕ್ ತುಂಬಿದ್ದಾರೆ. ಕೆಟ್ಟ ವಾಸನೆ, ನಮ್ಮ ಕೋರ್ಟ್ಗೆ ನಿಲ್ಲಕ್ಕಾಗಲ್ಲ, ಅಷ್ಟು ವಾಸನೆ. ಎಷ್ಟು ಕಂಪ್ಲೇಂಟ್ ಹಾಕ್ಲಿ, ಕೋರ್ಟ್ಗೆ ಹಾಕ್ಲಿ, ಅವ್ರೇನು ಕೇರೆ ಮಾಡಲ್ಲ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ವೇಸ್ಟ್ ಆಗಿ ಖರ್ಚು ಮಾಡ್ತಾರೆ. ಈಗ ಡ್ರೈನ್ ಕ್ಲೀನ್ ಮಾಡಿಸ್ತಾ ಇಲ್ಲ ಯಾರು, ಮುನ್ಸಿಪಾಲಿಟಿ ಅವರು.
ಮುನ್ಸಿಪಾಲ್ಟಿ.
ಅದಕ್ಕೆಲ್ಲರೂ ಜವಾಬ್ದಾರಿ, MLA ಜವಾಬ್ದಾರರು, ಎಲ್ಲ ಜನಪ್ರತಿನಿಧಿಗಳೇನು ಕೌನ್ಸಿಲರ್ ಜವಾಬ್ದಾರರು, ಕಮಿಷನರು ಜವಾಬ್ದಾರರು. ವೇಸ್ಟ್ ಖರ್ಚು ಮಾಡ್ತಾರೆ ಕೋಟಿಗಟ್ಟಲೆ, ಇದನ್ನ ಕ್ಲೀನ್ ಮಾಡಕ್ ತಯಾರಿಲ್ಲ ಅವರು.
ಈಗ ಫುಟ್ಪಾತ್ ಮೇಲೇನೆ ಅಂಗಡಿ ಇಟ್ಕೊಳಕ್ಕೆ ಅವಕಾಶ ಕೊಟ್ಟು ಮತ್ತು ಅವರಿಂದೇನೆ ದಿನ 20 ರೂಪಾಯಿ ವಸೂಲಿ ಮಾಡ್ತಾರೆ.
ಕೊಡ್ತಾರೆ, ಅವ್ರು ವಸೂಲಿ ಮಾಡ್ತಾರಲ್ಲ, ವಸೂಲಿ ಮಾಡ್ತಾರೆ. ನನ್ನ ಚೀಟಿ ಇದಾವೆ, ಅವರು
ಹಾಂ
20 ಅಲ್ರಿ, 100 100 ಈಗ
ವಸೂಲಿ ಮಾಡ್ತಾರೆ, ಚೀಟಿ ಕೊಟ್ಟು ವಸೂಲಿ ಮಾಡ್ತಾರೆ.
ಹಾಂ,
ವಸೂಲಿ ಕೊಡಲ್ಲ ಅಂದ್ರೆ ಕಿತ್ತು ಬಿಸಾಕ್ತಾರೆ
ನಾಲ್ಕು ಮಂದಿ ವಸೂಲು ಮಾಡ್ತಾರೆ ಒಬ್ಬೊಬ್ಬರು.
ಕಿತ್ತು ಬಿಸಾಕ್ತಾರೆ,
ಅವ್ರು, ಅಷ್ಟು ದೌರ್ಜನ್ಯ ಮಾಡ್ತಾರೆ. ಆಮೇಲೆ ಇನ್ನೊಂದು ಸ್ಯಾಂಡಿ ಏರಿಯಾ, ಸಂತೆ ಏರಿಯಾ ಅನ್ನೋದು ಒಂದು ಫಿಕ್ಸ್ ಆಗಿದೆ. ಅಲ್ಲಿ ಸುಕಾಲ್ಪೇಟೆ, ದೇವರಾಜ ಅರಸ್ ಮಾರ್ಕೆಟ್, ಆ ರೋಡ್, ಈ ನ್ಯಾಷನಲ್ ಹೈವೇನೂ ಸಹ ಅವರು ಒಂದು ವಸೂಲಿ ಮಾಡ್ತಾರೆ.
ಮಾಡ್ತಾರೆ.
ಇದನ್ನ ಯಾರು ಕೇಳಬೇಕು? ನಗರಸಭೆಯವ್ರು ಯಾಕೆ ಕೇಳಲ್ಲ? ಅವರು ಶಾಮೀಲಾಗಿದ್ದಾರೆ ವಸೂಲಿಗೆ.
ಹಾಂ ಸರ್,
ಇದನ್ನ ನಮ್ಮ AC ಅವರು ಈಗ ಕೇಳಬೇಕು, ಆಕ್ಷನ್ ತಗೋಬೇಕು.
ಹಾಂ ಸರ್, ತಗೋಬೇಕು.
ಇದು ನಾನು ಒತ್ತಾಯ.
ಇನ್ನೊಂದು ಸೂಕ್ಷ್ಮ ಹೇಳ
ಜನಪ್ರತಿನಿಧಿಗಳು, ಎಲ್ಲ ಹೋರಾಟದ ಸಂಘಟನೆಗಳು ಭ್ರಷ್ಟಾಚಾರದ ಕೂಪಕ್ಕೆ ಒಳಗಾಗಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಅತಿಕ್ರಮಣಕಾರರಿಗೆ, ಕಾನೂನು ಬಾಹಿರ ಚಟುವಟಿಕೆ ಮಾಡೋರಿಗೆ ಅವರೆಲ್ಲರದು ಸಪೋರ್ಟ್ ಇದೆ. ಅವ್ರ ನೆರಳಲ್ಲಿ ಅವೆಲ್ಲ ನಡೀತಾ ಇದ್ದಾವೆ. ಈಗ ಇರ್ತಕ್ಕಂಥವ್ರೆಲ್ಲರೂ 80% 90% ಅತಿಕ್ರಮಣಕಾರರೆಲ್ಲರೂ ನಮ್ಮ ಲೀಡರ್ಸ್ ಫಾಲೋಯರ್ಸ್ ಅವರೆಲ್ಲ, ಎಲ್ಲ ಪಕ್ಷದವರು, ಒಬ್ಬರು ಅಲ್ಲ, ಎಲ್ಲ ಪಕ್ಷದವರು, ಎಲ್ಲ ಸಂಘಟನೆಯವರು.
ಅಲ್ರಿ, ಅದ್ರ ಜೊತೆಗೆ ಅಂಥವ್ರು ತಂದು ಕೊಡ್ತಾರೆ ಇವ್ರು.
ಇಷ್ಟೇ. ಈಗೇನು ಈ ತೆರವು ಕಾರ್ಯ ಮಾಡಿದರೆ ನನಗೆ ಸಂತೋಷ ಅಧಿಕಾರಿಗಳ ಬಗ್ಗೆ.
ಅಲ್ಲಿ ಹೆಚ್ಚಾಗೈತೆ ಇವ್ರಲ್ಲಿದ್ದ ಒಂದು ಪರ್ಸೆಂಟೇಜ್ ಇಷ್ಟು ಪರ್ಸೆಂಟೇಜ್ ಹೆಚ್ಚಿತ್ತು ಅಂದ್ರೆ ಕೊಡ್ಬೇಕು ಅವ್ರಿಗೆ.
ಅವರು ಕರಾರುವಕ್ಕಾಗಿ 21 ಮೀಟರ್ ರೋಡ್ ಸೆಂಟರ್ನಿಂದ ಎರಡೂ ಕಡೆ ಎಲ್ಲ ಕಂಪ್ಲೀಟ್ ಆಗಿ ತೆಗಿಬೇಕು. ರೋಡ್ ಸೇಫ್ಟಿ ಮೆಜರ್ಸ್ ಏನೇನಿದಾವಲ್ಲ ಅವನ್ನೆಲ್ಲ ತಗೊಂಡು ಸಾರ್ವಜನಿಕರ ಜೀವನ ರಕ್ಷಣೆ ಮಾಡಬೇಕು. ಅದು ಅವ್ರ ಡ್ಯೂಟಿ, ಅದು ಮಾಡಲೇಬೇಕು. ಮಾಡೋರು ಬಿಡಲ್ಲ ನಾನು. ಇದು ನನ್ನ ಒತ್ತಾಯ. ಇವು 14ನೇ ಇಸ್ವಿ ನಿರಂತರವಾಗಿ ಲೀಗಲ್ ನೋಟಿಸ್ ಕೊಡೋದು, ಅರ್ಜಿ ಕೊಡೋದು, ಆ ಕೋರ್ಟು ಈ ಕೋರ್ಟು ಮಾಡ್ತಲೇ ಎಷ್ಟು ದುಡ್ಡು ಖರ್ಚಾಗುತ್ತೆ ನನಗೆ ಗೊತ್ತಲ್ಲ.
ಎಸ್, ಗೊತ್ತಿಲ್ಲ.
ಒಂದು ನೀವು ಜಸ್ಟ್ ಒಂದು ಟೈಪ್ ಮಾಡಿಸಿ ಹೊರಗೆ ಬರ್ಬೇಕು, 100 ರೂಪಾಯಿ ಬೇಕದು
ಬೇಕು ಬೇಕು
ಈ ತಾಲೂಕು ಪಂಚಾಯತಿದು ಗೌರ್ಮೆಂಟ್ ಮಾಡಿಸ್ತಾರ ನಾವು.
ಪ್ರಿಂಟಿಂಗ್, ಹೌದಾ?
ಮಾಡಿ.
ಇನ್ನೂ ಒಂದು, ಈಗ ಅವರಿಗೆ ರೆಕಾರ್ಡ್ನಲ್ಲಿ ಸಿಗುತ್ತೆ, ಅವರಿಗೆಲ್ಲ ಎಲೆಕ್ಟ್ರಿಸಿಟಿ ಕೊಟ್ಟಾರೆ, ಆ ಡಬ್ಬಿ ಬಾಡಿಗೆ ಕೊಟ್ಟಾರೆ ಕೆಲವರು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಇವರು ಯಾರ್ಯಾರು ಡಬ್ಬಿ ಬಾಡಿಗೆ ಕೊಟ್ಟು ತಿಂತಾರಲ್ಲ ಅವ್ರ ಮೇಲೆ ಕಂಪಲ್ಸರಿ ಕ್ರಿಮಿನಲ್ ಕೇಸ್ ಹಾಕ್ಬೇಕು ಅಧಿಕಾರಿಗಳು. ಹಂಗಾದ್ರೆ ಮುಂದೆ ಇಂಥ ಅವಘಡ ನಡೆಯಲ್ಲ.
ಇನ್ನೊಂದು ಹೇಳ್ತೀನಿ.
ಇನ್ನೊಂದು ವಿಷಯ ಮತ್ತು
ಮುಂದೆ ನಾನು ಯಾರೇ ಒತ್ತುವರಿ ಮಾಡಿದ್ರು ತಕ್ಷಣ ನಾನು ಸ್ಪಂದಿಸ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ, ಯಾರನ್ನು ಬಿಡೋದಿಲ್ಲ. ಆದರೆ ಅವರು ಕೆಲವರು ಅಧಿಕಾರಿಗಳೇ ಶಾಮೀಲಾಗ್ತಾರೆ, ಏನು ಮಾಡ್ತೀರಿ?
ಹಾಂ, ಅದಕ್ಕೆ ಹೇಳ್ತೀನಿ ಕೇಳ್ರಿ.
ಇದು ಒಂದೇ. ಆಮೇಲೆ ಇನ್ನೂ ಒಂದು ಗಡಿ ಬರ್ತಾರೆ ಸರ್ ಟೈಮಟ. ಈಗ ಏನು ನಮ್ಮ ನೊಂದಂತ ಅವ್ರು ಇದಾರಲ್ಲ, ಅಗ್ರಿವ್ಡ್ ಪರ್ಸನ್ ಅಂತ ಹೇಳ್ತಾರಲ್ಲ, ಸಂತ್ರಸ್ತರು ಅಂತೀರಿ ನೀವು, ಅವ್ರನ್ನ ರಿಹ್ಯಾಬಿಟೇಟ್ ಮಾಡೋದಕ್ಕೆ ಸಾಕಷ್ಟು ಜಾಗ ಇದೆ ನಮ್ಮಲ್ಲಿ. ಅವರೆಲ್ಲರಿಗೂ ಯಾರು ನಿಜವಾಗಿ ದುಡ್ಕೊಂಡು ತಿನ್ನಂತ ನಮ್ಮ ಬಡವರು, ನಮ್ಮ ಸ್ನೇಹಿತರು ಅವರೆಲ್ಲರೂ, ಅವ್ರಿಗೇನೂ ತೊಂದರೆ ಆಗಲಾರ್ದಂತೆ ವ್ಯವಸ್ಥೆ ಮಾಡೋದಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಐತೆ. ಒಂದು ಅಲ್ಲಿ ಸುಕಾಲ್ಪೇಟೆ ರೋಡ್ ಹತ್ರ ಒಂದು 37,000 ಇದ್ರದ್ದು ಒಂದು ಕಾಯಿಪಲ್ಯ ಮಾರ್ಕೆಟ್ ಕಟ್ಟಿದ್ದಾರೆ, ದೇವರಾಜ ಅರಸ್ ಮಾರ್ಕೆಟ್ ಇದೆ, ಇಲ್ಲಿ ಹಣ್ಣು ತರಕಾರಿ ಇದು ತೋಟಗಾರಿಕೆ ಮಗ್ಲಾಗಿದೆ.
ಮಾರ್ಕೆಟ್
ಆಮೇಲೆ ಇನ್ನು APMC ಹತ್ರನೂ ಕೊಡ್ಬೋದು.
ಟ್ರ್ಯಾಕ್ಟರ್ ಸೊಸೈಟಿ
ಇನ್ನು ಆಮೇಲೆ ಮಟನ್ ಮಾರ್ಕೆಟ್ ರೋಡಿಗೆ ಬಂದವು, ಅವು ಬರಬಾರ್ದು. ಅವ್ರಿಗೆ ಸುಸಜ್ಜಿತವಾದಂಥ ಕೋಲ್ಡ್ ಸ್ಟೋರೇಜ್ ಸಮೇತ ಕೊಡ್ಬೋದು ಅವರಿಗೆ. ಅದಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಯಾರು ರಾಜಕಾರಣಿಗಳು. ಬೇಕಾದಷ್ಟು ಫಂಡ್ ಇದೆ, HKDB ಇಂದ 1300 ಕೋಟಿ ಫಂಡ್ ಇದೆ, ಅವನ್ನೆಲ್ಲ ಉಪಯೋಗ ಮಾಡ್ಬೋದು. ಅವ್ರಿಗೆ ಪರ್ಸೆಂಟೇಜ್ ಬರೋದು ಬೇಕು, ಇದು ಮಾಡಕ್ ಇಷ್ಟ ಇಲ್ಲ ಅವ್ರಿಗೆ. ಇವ್ರು ಹಿಂಗೆ ರೋಡಿ ಮೇಲೆ ಇರಲಿ, ನಾವ್ ಹೇಳ್ದಂಗೆ ಕೇಳಲಿ ಅಂತಾರೆ. ಈ ಮನೋಭಾವನೆ ಹೋಗ್ಬೇಕು, ಹಂಗಾದ್ರೆ ನಮ್ಮೂರು ಡೆವಲಪ್ ಆಗುತ್ತೆ.
ನನ್ನ ಹತ್ರ ಸಿಸ್ಟಮ್. ಈಗ ಅಲ್ಲೇ ಕೋರ್ಟಿನ ಮುಂದೆ ಕಸ ಬಳೆ ಡಬ್ಬಿ ಹಿಡಿಸಿ ಬರ್ತಾನೆ ಇವ. ಯಾರು? ಇನ್ಸ್ಪೆಕ್ಟರ್, ಹೆಲ್ತ್ ಇನ್ಸ್ಪೆಕ್ಟರ್. ಆ ಕಡೆ ಆಡು, ಈ ಕಡೆ ಆಡು. ಅಲ್ಲಿ 25 ಬಂಡಿ ಬಾಡಿಗೆ ತಿಂತಾನೆ, ಹೌದಾ? ಈಗ ಅಲ್ಲೇ ಟ್ರ್ಯಾಕ್ಟರ್ ಸೊಸೈಟಿ ಮುಂದೆ ಬ್ಯಾಂಕಿನ ಮುಂದೆಲ್ಲ ಖಾಲಿ ಮಾಡಿಸಿದ್ವಲ್ಲ, ಮೂರನೇ ರೋಡ್ ಆಕ್ರಮಣ ಮಾಡ್ಕೊಂಡು ಅಲ್ಲಿ ಗಂಡ ಹೆಂಡತಿ ಮಕ್ಕಳು ಬಂದು 100 ಟ್ರ್ಯಾಕ್ಟರ್ ನಿಂತಾವ, 100 ಸೈಕಲ್ ಮಾಡಿ.
ಆಮೇಲೆ ಇನ್ನೊಂದು, ನ್ಯಾಷನಲ್ ಹೈವೇನವರೇ ನೇರವಾಗಿ ತಪ್ಪು ಮಾಡ್ತಾರೆ. ನಿಮ್ಗೆ ಅದು ಉದಾಹರಣೆ ಸಮೇತ ಹೇಳ್ತೀನಿ. ಈಗ ಫುಟ್ಪಾತ್ ಅತಿಕ್ರಮಣ ಕೊಡುತ್ತಾರೆ. ಈಗ ಇಲ್ಲಿ ಆಸ್ಪತ್ರೆ ಮೂಲೆಗೆ ಫುಟ್ಪಾತ್ ಮೇಲೇನೆ ಟಾಯ್ಲೆಟ್ ಬಾತ್ರೂಮ್ ಕಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅಲ್ಲಿಗೆ ಜೆಸ್ಕಾಮ್ ಆಫೀಸ್ ಮುಂದೆ ಕಟ್ಟಿದ್ದಾರೆ. ಯಾಕೆ ಕಟ್ಟಿದ್ರಿ ಇವರು?
ಇನ್ನೂ 2 ದಿವಸ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅವನ ಮೇಲೆ.
ಇವ್ರದೇ ರೋಡು, ಇವ್ರದೇ ಫುಟ್ಪಾತು, ಇವ್ರು ಅದ್ರ ಮೇಲೆ ಯಾಕೆ ಕಟ್ತಾರೆ? 30% ಕಮಿಷನ್ಗೆ ಅವನ್ನೆಲ್ಲ ಎಸ್ಟಿಮೇಟ್ ಮಾಡಿ ಕಟ್ಟೋದು. ಇದಕ್ಕೆ ಯಾರು ಜವಾಬ್ದಾರಿ? ಅವ್ರ ಮೇಲೆ ನಮ್ಮ ರೆವಿನ್ಯೂ ಅಧಿಕಾರಿ, ಜಿಲ್ಲಾಡಳಿತ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು.
ಹಾಕ್ಬೇಕಿಲ್ರಿ?
ಅವಾಗ ಇದು ಸರಿಯಾಗುತ್ತೆ ಎಲ್ಲ.
ಅವ್ರು ಹೇಳಿದ್ರಲ್ಲ,
ಮೊದಲು ಅಧಿಕಾರಿಗಳೇ, ಇಂಜಿನಿಯರ್ಗಳೇ ತಪ್ಪು ಮಾಡಿ ಸಿಗಿ ಬೀಳ್ತಾರೆ. ಅವ್ರ ಮೇಲೆ ಮೊದಲು ಕ್ರಿಮಿನಲ್ ಕೇಸ್ ಆಗ್ಬೇಕು ಈಗ. ಹಂಗಾದ್ರೆ ಇವು ಮುಂದೆ ಯಾವ ಅವಘಡಗಳು ಆಗಲ್ಲ.
ನಾನು ಅವಾಗ ಇತಿಗೆ ಹೇಳಿ ಬಂದೀನಿ ಮುನ್ಸಿಪಲ್ ಕೌನ್ಸಿಲ್.
ಸಿಗಿ ಆತ ಅರ್ಧ ಬರ್ಧ, ಯಾಕಂದ್ರೆ ಏನಿದು ಗೊತ್ತಿಲ್ಲ ನಮಗೆ. ಆಮೇಲೆ ಮತ್ತೆ ಹೋದ ವಾರ ಹೋಗಿದ್ದೆ ನಾನು. ಹೋದ ವಾರ ಹೋಗಿ ಅವ್ರ ಆಫೀಸ್ನಾಗ ಕುಂತು ಗಲಾಟೆ ಮಾಡಿದ್ವಿ. ನೀವು ಮಾಡಿದ್ರೆ ನಾನು ವಾರಂಟ್ ಇಶ್ಯೂ ಮಾಡಿಸ್ತೀನಿ. ಈ ವಾರ ಶುರು ಮಾಡಿದ್ದಾರೆ. ಇದು ಒಂದು. ನಮ್ಮ ಕೋರ್ಟ್ಗೆ ಒಂದು ಅರ್ಜಿ ಕೊಟ್ಟಿದ್ದೆ. ಕೋರ್ಟ್ ನಮ್ಮ ಮ್ಯಾಜಿಸ್ಟ್ರೇಟ್ ಸಹ ಅರ್ಜಿ ಕೊಟ್ಟ, ಲೆಟರ್ ಕೊಟ್ಟಾರೆ ಕಮಿಷನರ್ಗೆ, PWDಗೆ, ಇದನ್ನು ಕ್ಲೀನ್ ಮಾಡ್ರಿ ಅಂತ. ಅವ್ರ ಮಾತಿಗೂ ಗೌರವ ಇಲ್ಲ. ಲ್ಯಾಂಡ್ ಗ್ರ್ಯಾಬಿಂಗ್ ಆ್ಯಕ್ಟ್ನಾಗೂ ಹಾಕಿನಿ ನಾನು. ಒಟ್ಟು 14 ಕೇಸ್ ಹಾಕಿನಿ ಲ್ಯಾಂಡ್ ಗ್ರ್ಯಾಬಿಂಗ್. ಇವರೆಲ್ಲರ ಮೇಲೂ ಹಾಕಿದ್ದೀನಿ ಈಗ. ಆ ಕಾರಣಕ್ಕೆ ಒತ್ತಡಕ್ಕೆ ಇವಾಗ ಇದನ್ನ ಮಾಡ್ತಾ ಇದ್ದಾರೆ. ಇವರು ರೋಡ್ ಸೆಂಟರಿಂದ 21 ಮೀಟ್ರು ರೋಡ್ ಸೆಂಟರಿಂದ 21 ಮೀಟ್ರು ಕಂಪಲ್ಸರಿ ಇವರು ಎಲ್ಲ ಕ್ಲೀನ್ ಮಾಡಬೇಕು, ಅತಿಕ್ರಮಣವೆಲ್ಲ ತೆರವುಗೊಳಿಸಬೇಕು.
20. ಹೌದು.
ಆ ರೀತಿಯಾಗಿ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಯಚೂರು ಇವರು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನಿಮಗೆ ನೋಟಿಸ್ ಕಾಪಿ ಕೊಡ್ತೀನಿ. ಹೈಕೋರ್ಟ್ ಆರ್ಡರ್ ಇದೆ, ಲ್ಯಾಂಡ್ ಗ್ರಾಬಿಂಗ್ ಆಕ್ಟ್ ಇದೆ, ಆಮೇಲೆ ಹ್ಯೂಮನ್ ರೈಟ್ಸ್ ಕಮಿಷನ್ ಆರ್ಡರ್ ಇದೆ, ನಮ್ಮ ಸಾಹೇಬ್ರದ್ದು JMFC ಇಂದಲೂ ಆರ್ಡರ್ ಇದೆ. ಇಷ್ಟು ಆರ್ಡರ್ಗಳು ಬಂದ್ರೂ ಇನ್ನೂ ಸರಿಯಾಗಿ ಕೆಲಸ ನಿರ್ವಹಣೆ ಆಗ್ತಾ ಇಲ್ಲ. ನಾನು ನೋಡ್ತೀನಿ, ಅವ್ರು ಸರಿಯಾಗಿ ಮಾಡಿದ್ರೆ ಮತ್ತೆ ಮತ್ತೆ ಹೋಗ್ತೀನಿ ನ್ಯಾಯಾಲಯಕ್ಕೆ.
ಮತ್ತೆ ಸರ್, 14 ಮಂದಿ ಮೇಲೆ. ಹಾಂ ಸರ್.
ಇಷ್ಟು ಕೊಡ್ತೀನಿ. ಕೆಲವು ಮುಖ್ಯವಾದವು ಅಂದರೆ ಬರ್ಕಟ್ರಿ, ಒಂದು ಮೂರ್ನಾಲ್ಕು ಹೇಳ್ತೀನಿ.
ಹಾಂ ಹಾಂ.
ಹೋಟೆಲ್ ಸತ್ಕಾರ,
ಹೋಟೆಲ್ ಸತ್ಕಾರ. ಹಾಂ ಸರ್.
ಆಮೇಲೆ 767/1 ಅಂತ ಜಿಲ್ಲಾ ಪಂಚಾಯತ್ ಹಿಂದ್ಗಡೆ ಬರುತ್ತೆ, ಅಲ್ಲಿ 17 ಕ್ವಾರ್ಟರ್ಸ್ ಅದು.
ಹಿಂದ್ಗಡೆ. ಹೌದು ಹೌದು.
ಆಮೇಲೆ ಇದು PLD bank ಮುಂದ್ಗಡೆ 768/1.
ಹ್ಞೂ.
ಆಮೇಲೆ ಒಂದು ನೀರಿನ ಟ್ಯಾಂಕ್, ಓವರ್ ಹೆಡ್ ಟ್ಯಾಂಕ್ ಇತ್ತು IB ಪಕ್ಕ, ಅದೊಂದು ಹಾಕಿದ್ದೀನಿ.
ಹಾಂ ಹಾಂ.
ಆಮೇಲೆ ಒಂದು Rajmahal hotel, Tulsi rice mill, ಅವೆಲ್ಲ ಹಾಕಿದ್ದೀವಿ.
Tulsi. ಹಾಂ ಹಾಂ ಸರ್.
ಅದ್ರ ಜೊತೆ ಇನ್ನೂ ಕೆಲವು ಹಾಕಿದ್ದೀವಿ. ಒಟ್ಟು 14 ಅದಾವೆ. ಇನ್ನೂ ಮೊದಲೊಂದು 2015ರಲ್ಲಿ ಒಂದು 10-15 ಹಾಕಿದ್ದೆ 192A land revenue ಆ್ಯಕ್ಟ್ನಾಗೆ. ಆವಾಗ ಮೇಡಮ್ ಏನಂದ್ರು, ಇವೆಲ್ಲ ನಮಗೆ ಬರೋದಿಲ್ಲ ಜ್ಯೂರಿಸ್ಡಿಕ್ಷನ್ನು, ಲ್ಯಾಂಡ್ ಗ್ರಾಬಿಂಗ್ ಆಗ್ತೇ ಹೋಗ್ತಂದು ಅವೆಲ್ಲ ಒತ್ತಾಕ್ಬಿಟ್ರು ಅಲ್ಲಿಗೆ.
ಹಾಂ ಸರ್.
ಅದ್ರ 4 ಬಂದವು ಈಗ, ಅವು ಉಳ್ದವು ಮುಂದೆ ಬರ್ತಾವೆ.
ಹಾಂ ಸರ್.
ಬಂದ್ಮೇಲೆ ಎಲ್ಲವನ್ನೂ ಫೇಸ್ ಮಾಡ್ತೀನಿ.
ಮುಂದೆ ಬರ್ತಾರೆ, ಫೇಸ್ ಮಾಡ್ತೀವಿ.
ಅದಕ್ಕೆ ಯಾರ್ಯಾರು ಅತಿಕ್ರಮಣ ಇದ್ದಾರೋ ಅವರೆಲ್ಲರನ್ನೂ ಅವರು ಆ ಕಾನೂನಿಗೆ ಒಳಪಡ್ತಾರೆ ಎಲ್ಲರೂ. ಈಗೇನು ನಮ್ಮ AC ಅವರು ಇವತ್ತು ಮಾಡ್ತಿದ್ದಾರೆ, ಮಾಡಲಿ. ಜನರು ಸಾಯಬಾರ್ದು, ಒಟ್ಟು ಜನರು ಸಾಯಬಾರ್ದು.
ಹೌದು ಸರ್. ಇನ್ನೊಂದು ಇದೆ. ಸೊ ಅದ್ರ ತೆಗಿತೀನಿ ಹಾಗೆ.
ನಾನು ಹೇಳ್ತೀನಿ ಕೇಳ್ರಿ. ಒಂದು ನಂದು first writ petition 98, first writ petition 1328 of 98.
ಹಾಂ ಹಾಂ ಸರ್.
ನಾನು ಆವಾಗಿನ ಕೋರ್ಟ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಿರಲಿಲ್ಲ, ಬರೀ ಟ್ಯಾಕ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದೆ ಮನೆ ಕೂತ್ಕೊಂಡು. ಅವಾಗಲೇ ಒಂದು ರಿಟ್ ಹಾಕಿದೆ. ಆ ರಿಟ್ ಹಾಕಿದಾಗ ನಾನು ಹೋಗಿದ್ದೆ, ನನ್ನ ರಿಲೇಟಿವ್ ಅವರು ಅಡ್ವೊಕೇಟು ಹೋದೆ, ನಿಂತ್ಕೊಂಡೆ. ಅವ್ರು ಏನು ಕ್ವಶನ್ ಮಾಡಿದ್ರು ಅಂದರೆ, "Who are you to file this complaint?" ಅಂದರು. "Who are you to file this writ petition?" ಅಂದರು. ನಮ್ಮ ಅಡ್ವೊಕೇಟ್ ಭಾಳ ಸೀರಿಯಸ್ ಆಗಿ ಮಾತಾಡಿದ್ರು. ಇದು ಉತ್ತರ ಪ್ರದೇಶ ಜಡ್ಜ್ ಅವರು. ಸರ್, ಇಲ್ಲಿ ಸುಬ್ಬಾರೆಡ್ಡಿ ವಕೀಲರು ಏನಾರ ಒಂದು ಕಂಪ್ಲೇಂಟ್, ಒಂದು ರಿಟ್ ಪಿಟಿಷನ್ ಹಾಕಿದ್ರೆ ಬೆಂಗಳೂರು ಬಗ್ಗೆ ಇಮಿಡಿಯೇಟ್ ಆಗಿ ನೀವು ರೆಸ್ಪಾಂಡ್ ಮಾಡ್ತೀರಿ. ಒಂದು ಮಫ್ತಿಯಲ್ಲಿ ದೂರದಿಂದ ಒಬ್ಬ ವಕೀಲರು ಬಂದು ಗ್ರಿವೆನ್ಸ್ ನಿಮ್ಮ ಮುಂದಿಟ್ಟರೆ, "Who are you? What is your locus standi?" ಅಂತ ಕೇಳ್ತೀರಿ, ಇದು ಎಷ್ಟು ಸರಿಯಿಂದ? ಹಂಗಂದ ಕೂಡಲೇ ಅವ್ರು ಗಪ್ಪಾಗಿ ಆರ್ಡರ್ ಮಾಡಿ ನಡೀನಿ. ಅಂದ್ರೆ ಅವಾಗ CA ಸೈಟ್ಗಳು, ರೋಡ್ ಬಂತು, ಪಾರ್ಕ್ ಬಂತು, ಪ್ಲೇ ಗ್ರೌಂಡ್ ಬಂತು, ಇವೆಲ್ಲ ಟೆಂಪಲ್ ಬಂತು, ಗಾರ್ಡನ್ ಬಂತು, ಎಲ್ಲಕ್ಕೂ ಏನು CA site ಅಂತಾರಲ್ಲ, ಇವನ್ನ ಅತಿಕ್ರಮಣ ಮಾಡಿದರೆ ಅದನ್ನು ತೆರವುಗೊಳಿಸಬೇಕು ಅಂತೇಳಿ ಮುನ್ಸಿಪಾಲ್ಟಿಗೆ ಆರ್ಡರ್ ಆಗಿದೆ.
ಎಸ್.
ಆರ್ಡರ್ ಕಾಪಿ ಬೇಕಾದ್ರೆ ಕೊಡ್ತೀನಿ ನಿಮಗೆ.
ಹಾಂ ಸರ್. ಹಾಂ ಸರ್.
ಅವರು ಸರಿಯಾಗಿ ಮಾಡ್ತಾ ಇಲ್ಲ. ಅವರೇ ಶಾಮೀಲಾಗಿ ಆ ಮಾರಾಟಕ್ಕೆ, ಯಾರು ಆ ಮಾಲೀಕರ ಜೊತೆ ಶಾಮೀಲಾಗಿ ಮಾರಾಟಕ್ಕೆ ಅವರೇ ಎನ್ಕರೇಜ್ ಮಾಡ್ತಾರೆ, ಅವರೇ ಇದನ್ನು ಕೊಡ್ತಾರೆ ಪರ್ಮಿಷನ್.
ಪರ್ಮಿಷನ್.
ದೊಡ್ಡ ಲಂಚ, ಭ್ರಷ್ಟಾಚಾರ ನಡೀತದೆ.
ಹಾಂ ಸರ್. ಹಾಂ ಸರ್. ನಡೀತದೆ.
ಅದ್ರ ಮೇಲೂ ನಾನು ಈಗ ಲ್ಯಾಂಡ್ ಗ್ರಾಬಿಂಗ್ ಆಗ್ತದೆ, ಆಗ್ತಾ ಇದ್ದೀನಿ. ಫೈಲ್ ಐತಿ ಇಲ್ಲೇ, ಆಗ್ತಾ ಇದ್ದೀನಿ, ಅದನ್ನು ಹಾಕ್ತೀನಿ.
ಹಾಂ ಸರ್.
ನನಗೆ ಯಾವ ಗಮನಕ್ಕೆ ಬರ್ತಾವಲ್ಲ ತಕ್ಷಣ ಹಾಕ್ತೀನಿ, ನಾನು ಬಿಡೋದಿಲ್ಲ.
ಈಗ ಬರಕತ್ತೆ.
ಈಗ ನಾನು ಇನ್ನೊಂದು ಹೇಳ್ತೀನಿ ಕೇಳ್ರಿ. ಈಗ ನಿಮಗೆ ಇಲ್ಲೇ ಒಂದು ಫೈಲ್ ಐತೆ ನಂದು, ಅದು ಒಂದು ಲೀಗಲ್ ನೋಟಿಸ್ ಕಾಪಿನೂ ಕೊಡ್ತೀನಿ ನಿಮ್ಗೆ.
ಇಲ್ಲ, ಸಾರ್ವಜನಿಕ. ಹಾಂ ಸರ್.
ಇಲ್ಲಿ ಐತಿ ಈಗ, ನೀವು ಫೋಟೋ ಹೊಡ್ಕೊಳ್ರಿ.
ಹಾಂ ಹಾಂ ಸರ್. ಹಾಂ ಸರ್.
19 2079-80ರಿಂದ ಲೀಗಲ್ ನೋಟಿಸು, ಹೈಕೋರ್ಟ್ order, ಮತ್ತೆ ಕರಸ್ಪಾಂಡೆನ್ಸು, ಮತ್ತೆ ಲೀಗಲ್ ನೋಟಿಸು ಮಾಡ್ತಲೇ ಇದ್ದೀನಿ.
ಹಾಂ ಸರ್.
ಅದಕ್ಕೆ ರಿಸಲ್ಟ್ ಸಿಗ್ತಾ ಇಲ್ಲ.
ಹಾಂ ಸರ್.
ಇದೇ ವಾರದಾಗೂ ನಾನು ಅದಕ್ಕೆ ಮಾಡಿದ್ದೀನಿ.
ಹಾಂ ಸರ್.
ಇದೇ ವಾರದ ಮತ್ತೆ ಈಗ ಲ್ಯಾಂಡ್ ಗ್ರಾಬಿಂಗ್ ಆಕ್ಟ್ನೇ ಆಗ್ತಾ ಇದ್ದೀನಿ.
ಹಾಂ ಸರ್.
ನಂದು ನಿರಂತರ ಹೋರಾಟ ಈ ಭ್ರಷ್ಟ ವ್ಯವಸ್ಥೆ, ಈ ಬ್ಯೂರೋಕ್ರಾಟ್ಸ್ ವಿರುದ್ಧ.
ಹೋರಾಟ.
ಮತ್ತೆ ನಾನೇನು ಮಾಡಿ ನನ್ನ ಕೆಲಸ ನಾನು ಮಾಡ್ತೀನಿ, ಆರ್ಡರ್ಸ್ ತಂದೀನಿ, ಕಂಪ್ಲೇಂಟ್ ಹಾಕ್ತೀನಿ.
ಎಸ್ ಎಸ್.
ಜವಳಿ ಕಾಲೋನಿ ಹೇಳು, ಜವಳಿ ಕಾಲೋನಿ ಹೇಳು.
ಈಗ ವಿತೌಟ್ ನೋಡ್ರಿ, ಈಗ ನಿಮಗೆ ಉದಾಹರಣೆ, ಜವಳಿ ಕಾಲೋನಿ ನನ್ನ ಬಿಲ್ಡಿಂಗ್ ಐತಲ್ಲಿ. ನಾನು with due permission from as per the layout with due permission ನಾನು ಬಿಲ್ಡಿಂಗ್ ಕಟ್ಟಿದ್ದೀನಿ. ಅಲ್ಲಿ ಈಗ 3 ಬಿಲ್ಡಿಂಗ್ ಕಟ್ಟ್ಯಾರೆ. ಯಾರು ಪಾರ್ಕ್ ಅಂಡ್ ಪ್ಲೇ ಗ್ರೌಂಡ್ನಾಗೆ ಇಲ್ಲ ಐತೆ ನನ್ನ ಹತ್ರ ಆ ಕಾರ್ಡ್. ಅವರು ವಿತೌಟ್ ಪರ್ಮಿಷನ್ ಕಟ್ಟಿದ್ದಾರೆ.
Without permission.
3 building, ಎರಡೆರಡು ಅಂತಸ್ತು, ಮೂರು ಮೂರು ಅಂತಸ್ತು ಬಿಲ್ಡಿಂಗ್ 3 ಕಟ್ಟಿದ್ದಾರೆ. ಯಾರು ಅವ್ರನ್ನ ಕೇಳೋರಲ್ಲ. ಏನು ಎಂಡರ್ಸ್ಮೆಂಟ್ ಕೊಡ್ತಾರೆ, ಪರ್ಮಿಷನ್ ಕೊಟ್ಟಿಲ್ಲ ನಾವು ಅಂತ ಇಷ್ಟೇ ಕೊಡೋದು, ಮುಗೀತು.
ಆರ್ಡರ್ ಆದರೂ ಇಲ್ಲ.
ಅಂಥವು ನೂರಾರು ಬಿಲ್ಡಿಂಗ್ ಅದಾವ ಇವರ ಪರ್ಮಿಷನ್ ಇಲ್ದಲೆ.
ಹಾಂ ಹಾಂ, ಅದಕ್ಕೆ
ಈಗ ಪರ್ಮಿಷನ್ ಈಗ ಹೆಂಗಿರುತ್ತೆ ವ್ಯವಸ್ಥೆಯಲ್ಲಿ ಅಂದರೆ, ಅಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದರೆ ಕಂದಾಯ ವಸೂಲಿ ಮಾಡೋದು, ಅವರು ಚೀಫ್ ಆಫೀಸರು, ಆ ಕೌನ್ಸಿಲರು, ಬಿಲ್ ಕಲೆಕ್ಟರ್ ಒಂದು ಗುಂಪು.
ತೊಂದರೆ.
ಅವ್ರವ್ರು ಹೋಗಿ ಅಡ್ಜಸ್ಟ್ ಮಾಡಿ ಅವ್ರಿಗೆ ಕಂದಾಯ ಫಿಕ್ಸ್ ಮಾಡಿ ಕೊಟ್ಬಿಡ್ತಾರಲ್ಲ ಮಾಮೂಲು ಥರ. ಇದು ನಡೀತಕ್ಕಂಥ ವಿಚಾರ.
ಒಂದು ನಿಮಿಷ ನಿಮ್ಮನ್ನ
Highway, state highway, even advertisement board ಹಾಕಂಗಿಲ್ಲ municipality.
ಹಾಂ
ಆಮೇಲೆ ಈಗ ಅಲ್ಲಿ ಕುಷ್ಟಗಿ ರೋಡ್ನಾಗ 5 ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಕೊಟ್ಟಾರ, ಅದಕ್ಕೂ ನಾವು ಹಾಕಿವಿ.
ಹಾಂ, ಹಾಕ್ಯಾರ.
ಅವ ಆಕ್ಸಿಡೆಂಟಿಗೆ ಕಾರಣ.
ಲ್ಯಾಂಡ್ ಗ್ರಾಬಿಂಗ್ ಹಾಕಿ ನಾನು. ಅದು PWD road, ಮುನ್ಸಿಪಾಲ್ಟಿಯವರು ಅದನ್ನು ಲೀಸ್ ಕೊಟ್ಟು 2 ಲಕ್ಷ ವಸೂಲಿ ಮಾಡ್ಯಾರ ಗ್ರಾಬಿಂಗ್ಗೆ.
ಅದನ್ನೊಂದ್ಸಲ ಸುದ್ದಿ ಮಾಡಿದ್ದೀವಿ ಸರ್ ನಾವು,
ಅವ್ರಿಗೆ ಡಬ್ಬಿಗೆ
ಮಾಡಿದ್ರಿ ನನ್ನ ಹತ್ರ ಪೇಪರ್, ನನ್ನ ಹತ್ರ ಐತೆ, ಪೇಪರ್ ಕಟ್ಟಿಂಗ್ ಐತೆ ನನ್ನ ಹತ್ರ,
ಮಾಡಿವಿ, ನಾವೇ ಮಾಡಿರೋದು. ಹಾಂ ಹಾಂ
ನಾವು ಅವ್ರಿಗೆ 10 ವರ್ಷದಿಂದ ಆರ್ಡರ್ ಮಾಡಿ ಕಾಪಿ
ಅದನ್ನ ಅರ್ಜಿ ಹಾಕಿ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ.
ನಾನು ನಮ್ಮ ಗಮನಕ್ಕೆ ಯಾವೇ ತರ್ರಿ, ನಾನು ಅದನ್ನು ಲ್ಯಾಂಡ್ ಗ್ರಾಬಿಂಗ್ ಆಕ್ಟ್ ಕಾನೂನು ಪ್ರಕಾರ ಫೈಟ್ ಮಾಡ್ತೇನೆ ನಾನು.
ಕೊಡ್ತೀವಿ, ಅವನ್ನೆಲ್ಲ ಕಿತ್ಸು ಅಂತ. ಆಯ್ತು, ಕಿತ್ಸಿ ಅನ್ರಿ, ಬರ್ಬೇಕಲ್ಲ, ಅವ್ರು ಬಂದೇ ಬರ್ಕೊಡ್ತಾರೆ ಅವರು.
ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನನಗೆ ಪತ್ರಿಕೆಯವರು ಭಾಳ ಕೋಆಪರೇಷನ್ ಮಾಡಿದ್ರಿ. ಅದ್ರ ಬಗ್ಗೆ ಅದಾವಿಲ್ಲ ಕಟಿಂಗ್ ಎಲ್ಲ ನಿಮ್ಮವು.
ಮೊದಲಿಂದನೂ ನಾವು ಇದೇ.
ಒಂದಿಬ್ರು ಇಂಜಿನಿಯರಿಂಗ್ ಹುಡುಗರು ಸತ್ರು, ಯಂಗ್ ಟರ್ಕ್ಸ್, BE graduate ಸತ್ರು, ಯೂತ್ಸ್. ಅದನ್ನು ನೋಡಿ ನನಗೆ ಮನಸ್ಸಿಗೆ ನೋವಾಯ್ತು. ರಿಟ್ ಹಾಕಿದೆ ಹೈಕೋರ್ಟಿಗೆ. ರಿಟ್ ಪಿಟಿಷನ್ ಅಲೋ ಆಗಿ ರೋಡ್ ಸೆಂಟರಿಂದ 21 ಮೀಟರ್ ಬರುತ್ತೆ ಸ್ಟೇಟ್ ಹೈವೇ ಮತ್ತು ರಾಜ್ಯ ನ್ಯಾಷನಲ್ ಹೈವೇ. ಅಷ್ಟನ್ನು ವೆಕೇಟ್ ಮಾಡಬೇಕು, ಯಾರು ಎನ್ಕ್ರೋಚ್ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಮಾಡ್ತು. ಸ್ಪಂದಿಸಲಿಲ್ಲ. ಮತ್ತೆ ಕಂಟೆಂಪ್ಟ್ ಆಗಿದೆ. ಅವಾಗ ಅವ್ರಿಗೆ ಒತ್ತಡ ಬಂದು ಅರ್ಧ ಬರ್ಧ ತೆಗೆದ್ರು. ಅವಾಗ ಕೆಲವು ಹಂಪನಗೌಡರು ಅವರು ಇವರೆಲ್ಲ ವಿರೋಧ ಮಾಡಿ ಅಡ್ಡ ಮಾಡಿದ್ರು. ಅಲ್ಪ ಸ್ವಲ್ಪ ತೆಗ್ದಂಗೆ ಮಾಡಿದರು. ಅದು ಪೂರ ತೆಗ್ದಿಲ್ಲ ಅಂತ ಮತ್ತೆ ಕಂಟಿನ್ಯೂಸ್ ನೋಟಿಸ್ ಕೊಡ್ತಾನೇ ಇದ್ದೆ. ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಇಲ್ಲ.
ಕರೆಸ್ಪಾಂಡೆನ್ಸ್ ಹಂಗೆ ಇತ್ತು ನಂದು. ರಿಯಾಜುದ್ದೀನ್ ಅಂತ ಒಬ್ಬ ಮುಸ್ಲಿಂ ಮನುಷ್ಯ 23ನೇ ಜುಲೈ 31ಕ್ಕೆ ಇದು ಹಿಟ್ ಅಂಡ್ ರನ್ನಾಗಿ ಸತ್ತ. ಹಿಟ್ ಅಂಡ್ ರನ್ ಆಗಿ ಸೂಕೋ ಬ್ಯಾಂಕ್ ಹತ್ರ.
ಸೂಪರ್.
ಅವನ ಹೆಂಡತಿ ಇಲ್ಲಿ ಡೆಲಿವರಿಗಿದ್ಲು, ಹಾಸ್ಪಿಟ್ಲಿಗೆ ಡೆಲಿವರಿ ಆಗಿದ್ದಿಲ್ಲ, ಅವ್ನು ಸತ್ಬಿಟ್ಟ. ಆಕೆ ಒಂದು ವಾರ ಆದ್ರೂ ಆಕೆ ಗಂಡ ಸತ್ತದ್ದು ಹೇಳಿದ್ದಿಲ್ಲ. ಎಷ್ಟು ನೋವಿನ ಪರಿಸ್ಥಿತಿ ಆ ಇನ್ಸಿಡೆಂಟ್. ಸ್ವಲ್ಪ ನೋವು ಅನ್ನಿಸ್ತು. ಮತ್ತೆ ಈ ನಮ್ಮ ಏನು ಇರ್ತಾರಲ್ಲ ಈ ಮೋಟರ್ ವೆಹಿಕಲ್ ಏಜೆಂಟ್ಸ್, ನಮ್ಮ ಬೆಟ್ಟಪ್ಪ ಅಂತ ವಕೀಲರು ನಮ್ಮ ಸ್ನೇಹಿತರು, ಅವ್ರನ್ನ ಕರ್ಕೊಂಬಂದರು. ಸಾರ್ ಹಿಂಗೆ ಆಗ್ಬಿಟ್ಟದೆ, ಅವ್ನು ಸೈಟ್ ಅಂಡ್ ಸತ್ಬಿಟ್ಟ ನಾನು. ಅವ್ರು CC camera ಎಲ್ಲ ಹುಡುಕಿದ್ರು, ಸಿಗ್ತದ ಲಾರಿ. ಅವ್ನು ಲಾರಿನ ಅರೆಸ್ಟ್ ಮಾಡಿಸ್ಕೊಂಡು ಕರ್ಕೊಂಬಂದು ಲಾರಿ ನಿಲ್ಲಿಸಿ ಕೇಸ್ ಮಾಡಿಸಿದ್ರು. ಇದು ಸ್ವಲ್ಪ ನೋವಾಯ್ತು ನನಗೆ. ಅವಾಗ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ ಅಪ್ರೋಚ್ ಆದೆ. ಆಮೇಲೆ ಲ್ಯಾಂಡ್ ಗ್ರ್ಯಾಬಿಂಗ್ ಒಂದು ಸ್ಪೆಷಲ್ ಕೋರ್ಟ್ ಐತೆ, ಅದಕ್ಕೂ ಅಪ್ರೋಚ್ ಆದೆ. ಹಿಂಗೆ ಜನ ಸಾಯ್ತಿದ್ದಾರೆ, ಇದಕ್ಕೆ ರೋಡ್ ಅತಿಕ್ರಮಣ ಕಾರ್ಯ ಅಂತೇಳಿ ಎಲ್ಲ ಮಾಡಿದೆ. ಹ್ಯೂಮನ್ ರೈಟ್ಸ್ ಕಮಿಷನ್ ಆರ್ಡರ್ ಮಾಡ್ತು ಏಪ್ರಿಲ್ನಾಗೆ.